ಅನಗನಹಳ್ಳಿ ಮತ್ತು ರಾಯಶೆಟ್ಟಿಪುರದಲ್ಲಿ ತಲಾ ಅರವತ್ತೈದು ಲಕ್ಷ ಅಂದರೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯಲ್ಲಿ ಎರಡು ಆಸ್ಪತ್ರೆಯಾಗೆ ಕಟ್ಟಡವನ್ನು ಕಟ್ಟೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದೀವಿ ಮೂರು ತಿಂಗಳಲ್ಲಿ ಆ ಕಟ್ಟಡ ಕಾಮಗಾರಿ ಮುಗಿದು ಸಾರ್ವಜನಿಕರ ಆರೋಗ್ಯ ವ್ಯವಸ್ಥೆಯನ್ನು ಕಾಪಾಡಲು ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯದಲ್ಲಿ ಈಗಾಗಲೇ ಮರಲಿಂಗದೊಡ್ಡಿಯಲ್ಲಿ ಮೊನ್ನೆ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ ಈಗ ಹನಗನಹಳ್ಳಿ ಮತ್ತು ರಾಯಶೆಟ್ಟಿಪುರಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ ಶೀಘ್ರದಲ್ಲೇ ಅದು ಸಾರ್ವಜನಿಕರಿಗೆ ಅನುಕೂಲಕ್ಕೆ ಉದ್ಘಾಟನೆ ಕೂಡ ಮಾಡ್ತೀವಿ ಮಾಡ್ತೀವಿ ಎಷ್ಟು ಕೋಟಿ ಕೆ ಆರ್ ಡಿ ಎಲ್ ವತಿಯಿಂದ ಭಾಳ ವರ್ಷಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು ಇಂಗಳೂರು ಅಲ್ಲ ಮಂಡ್ಯ ಮತ್ತು ಬೆಂಗಳೂರು ರಸ್ತೆಗೆ ಅಂಟ್ಕೊಂಡಿರುವಂಥ ಕೆರಗೋಡಿನ ಊರಿನ ಮಧ್ಯದಲ್ಲಿರುವಂಥ ತಾಳೆ ತಾಳೆಮೇಳ ದೊಡ್ಡಿಗೆ ಹೋಗೋ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೀವಿ ಅದು ಗುಣಮಟ್ಟದ ರಸ್ತೆಯನ್ನು ಶೀಘ್ರದಲ್ಲೇ ಮಾಡ್ತೀವಿ ಅದೇ ರೀತಿ ಶಿವಪುರ ಕಾಲೋನಿಯಲ್ಲಿ ಎಸ್ ಸಿ ಪಿಯಲ್ಲಿ ಹತ್ತು ಲಕ್ಷ ಬುದ್ಧಿ ವೃದ್ಧಿಪಚ ಇವತ್ತು ಮಾಡ್ತಿದ್ವಿ ಅದು ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಗಿಸಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತೀವಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಈ ತಂಗ್ಳಗೆರೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗೆ ಇವತ್ತು ಪೂಜೆಯನ್ನು ಮಾಡಿದ್ದೀವಿ ಇವೆರಡು ತಂಗಳಗೆರೆ ಮತ್ತು ಕೆರಗೋಡ್ದ ಜನರಲ್ ಗ್ರ್ಯಾಂಟಲ್ಲಿ ಊರಿನ ಒಳಗಡೆಯ ರಸ್ತೆಯನ್ನು ಮಾಡ್ತಾಯಿದ್ದೀವಿ ಅದೇ ರೀತಿ ಇನ್ನೂ ಎಂಟು ಕೋಟಿ ರೂಪಾಯಿ ಎಸ್ ಸಿ ಪಿ ವರ್ಕಿಗೆ ನಮಗೆ ನಿನ್ನೆ ಅನುಮೋದನೆ ಸಿಕ್ಕಿದೆ ಆಲ್ಮೋಸ್ಟು ರಾಜ್ಯದಲ್ಲೇ ಅತಿ ಹೆಚ್ಚು ಕಾಮಗಾರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ ಶೀಘ್ರದಲ್ಲೇ ಎಲ್ಲ ಕಾಮಗಾರಿಗಳು ಕೂಡ ಆಗ್ತದೆ ಮತ್ತು ಇನ್ನೊಂದು ಸಂತೋಷದ ಸುದ್ದಿ ಅಂದರೆ ನಿನ್ನೆ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಅಪ್ರವಲ್ ಕೊಟ್ಟಿದ್ದಾರೆ ಎಸ್ ಐ ಕೋಡಳಿಯಿಂದ ಅಪ್ ಟು ತಂಗ್ಳುಗೆರೆ ನಮ್ಮ ಅಮೇರಿಕದ ಅಧ್ಯಕ್ಷ ಬರಕ್ ಒಬಾಮಾ ಬರೋ ಅಲ್ಲಿವರೆಗೂ ಹದಿನೈದು ಕೋಟಿ ರೂಪಾಯಿಯಲ್ಲಿ ಸ್ಯಾಂಕ್ಷನ್ ಆಗಿದೆ ಶೀಘ್ರದಲ್ಲೇ ಟೆಂಡರ್ ಕರೆದು ಆದರೂ ಕೂಡ ಆ ಆ ರಸ್ತೆ ಆದರೆ ಗೌಡಗೆರೆ ಜ್ಯಾಪ್ಸಂದ್ರ ಅಂಚಳ್ಳಿ ತಂಗ್ಳಗೆರೆ ಮಾಯಪ್ಪನಹಳ್ಳಿ ಇಷ್ಟು ಊರುಗಳಿಗೆ ಒಂದು ಐವತ್ತು ವರ್ಷದಿಂದ ರಸ್ತೆ ಆಗಿಲ್ಲ ಅನುಕೂಲ ಆಗುತ್ತೆ ಭಾಳ ಇದಕ್ಕೆ ನಾನು ಸತೀಶ್ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ಶೀಘ್ರದಲ್ಲೇ ಅದರ ಟೆಂಡರ್ ಕರೆದು ಕಾಮಗಾರಿಯನ್ನು ಮಾಡ್ತೀನಿ ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಒಬಾಮಾ ಬರುವಂಥ ಆ ರಸ್ತೆಗೆ ಕಾವೇರಿ ನಿಗಮದಿಂದ ಈಗ ಬಿರ್ಜು ಮತ್ತು ರಸ್ತೆ ಕಾಮಗಾರಿ ನಡೀತಾ ಇದೆ ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಆಗುತ್ತೆ ಧನ್ಯವಾದ